ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಇದೆ. ಇವಾಗ ಅದು ನೋಡ್ತಾರೆ, because ತುಂಬಾ ಜನ ನಮ್ಮ country, I I don't I think second third cap first capital of ಇದು ಡಯಾಬಿಟಿಸ್ ಕ್ಯಾಪಿಟಲ್ ಆಗ್ಬಿಟ್ಟಿದೆ.
First country ಇದು ಮಧುಮೇಹ, diabetics diabetes capital.
So ಹಂಗಾಗಿ ಇವಾಗ ಅದು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ತುಂಬಾ ಇಂಪಾರ್ಟೆಂಟ್, ಅಂದ್ರೆ ತುಂಬಾ ಜನ ಅದ್ರ ಮೇಲೆ ಫೋಕಸ್ ಮಾಡ್ತಿದ್ದಾರೆ.
Correct
ಸೊ ಮಿಲೆಟ್ಸ್ ಅಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಲೋ ಇರುತ್ತೆ.
correct
so ಹಂಗಾಗಿ ಡಯಾಬಿಟಿಕ್ ಪೇಷಂಟ್ಸ್ಗೆ ಅದು ಒಳ್ಳೇದು, ಇಲ್ಲದಂದ್ರೆ ಬೇರೆಯವ್ರಿಗೆ ತುಂಬಾ ಒಳ್ಳೇದು.
correct
Because and ಇನ್ನೊಂದೇನಂದ್ರೆ ಮಿಲೆಟ್ಸ್ ಬಂದು ಇದು ಫರ್ಗಾಟನ್ ಗ್ರೈನ್. ಆಕ್ಚುಲಿ ನಮ್ಮ ಕಂಟ್ರಿನಲ್ಲಿ ಸಾಕಷ್ಟು ವರ್ಷಗಳು, ಅಂದ್ರೆ ಈವನ್ ಪ್ರೀ ಇಂಡಿಪೆಂಡೆನ್ಸ್ ಅದನ್ನ ಯೂಸ್ ಮಾಡ್ತಿದ್ರು, ಬೆಳೆಸ್ತಿದ್ರು.
ಹೌದು.
ಬಟ್ ಅದನ್ನ ಬೆಳೆಸಿ ಏನ್ ಮಾಡೋರು, ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತಿಲ್ದಿರ ಅದನ್ನ ಈ ಇದಕ್ಕೆ ಕ್ಯಾಟಲ್ ಫೀಡಿಂಗ್ ಕೊಡ್ತಾ ಇದ್ರು, ಫಾಡರ್ ತರ ಕೊಡ್ತಿದ್ರು.
ಕರೆಕ್ಟ್. ಹೌದು.
ಆಮೇಲೆ ಇತ್ತೀಚೆಗೆ ಆ ಹೆಲ್ತ್ ಕಾನ್ಶಿಯಸ್ ಆಗ್ಬಿಟ್ಟು ಜನಗಳು ಅದ್ರದ್ದು ಇಂಪಾರ್ಟೆನ್ಸ್ ಗೇನ್ ಮಾಡ್ಕೊಂಡು ಇವಾಗ ಅದನ್ನ ಬಳಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಮತ್ತೆ ಯೂಸ್ ಮಾಡಕ್ ಆಯ್ತಾರೆ. ಅಂದ್ರೆ ಅದೇನೋ ಸೈಕಲ್ ರಿಪಿಟೇಷನ್ ಆಗ್ಬೇಕು ಅಂತೀವಲ್ಲ, ಅದು ಕೆಳಗಡೆ ಹೋಗಿತ್ತು, ತಿರ್ಗಾ ಅದ್ರದ್ದು ವ್ಯಾಲ್ಯೂ ಗೊತ್ತಾಯ್ತು, ತಿರ್ಗಾ ನಾವು ಅದನ್ನ ಬಳಸ್ತಾ ಇದ್ವಿ.
ಎಕ್ಸಾಕ್ಟ್ಲಿ. ಹ್ಮ್ ವ್ಯಾಲ್ಯೂ ಗೊತ್ತಾಯ್ತು. ಹ್ಮ್ ಹ್ಮ್ ಬನ್ನಿ.
ಬಹಳ ಸಂತೋಷ. ಆ, ಈಗ ನೆಕ್ಸ್ಟ್ ನಿಮ್ ಇದಕ್ಕೆ ಬರೋಣ. ಈಗ ನೀವು ಫುಡ್ ಪ್ರಾಡಕ್ಟ್ಸ್ ಹೊರಟ್ರಿ ಫಸ್ಟ್ ಎಲ್ಲ ಈಗ ನೀವು ನಮ್ಮ ಯೋಗ ಇದ್ರು ಮಕ್ಳುಗಳು ಅವ್ರ ತಂದೆ ತಾಯಿಗಳಿಗೆ ಕೊಟ್ಟಿದ್ರೆ, ಈಗ ನೀವು ಮುಂದೆ ಇನ್ನೂ ಇಂಪ್ರೂವೈಸ್ ಮಾಡಿ ಅದೊಂದು ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಬ್ಯಾಟರ್ಸು ದೋಸಾದಲ್ಲಿ ವಿವಿಧವಾಗಿ ಮಾಡಕ್ ಕೊಟ್ಟಿದ್ರಿ.
ಹಾ
ಸ್ವಲ್ಪ ಅದ್ರ ಬಗ್ಗೆನೂ ಇನ್ನು ಅಲ್ಲ, ಇನ್ನು ಒಂದ್ ಸ್ವಲ್ಪ ಹೆಚ್ಚಿನ ಮಾಹಿತಿಗಳು ಕೊಡಿ. ಏನೇನ್ ಮಾಡ್ತಾ ಇದ್ದೀರಿ ನಿಮ್ಮ ಮ್ಯಾಸಂಗ್ ಇದರಲ್ಲಿ ಏನೇನಿದೆ ಸ್ವಲ್ಪ ಹೇಳಿ, ಸ್ವಲ್ಪ ಟೆಕ್ನಿಕಲ್ ಆಗಿ ತಿಳಿಸ್ಕೊಡಿ.
ಫುಡ್ಸ್. ಹಾ, ಸೊ ಫಸ್ಟ್ ನಾನು ಅದೇ ಫಸ್ಟ್ ಪ್ರಾಡಕ್ಟ್ ಬಂದಿದ್ದು ಕ್ಲಾಸಿಕ್ ಹೆಲ್ತ್ ಡ್ರಿಂಕ್ ಅಂತ.
ಓಕೆ.
ಅದು ಬೇರೆ ಬೇರೆ ಸಿರಿಧಾನ್ಯಗಳು ಯೂಸ್ ಮಾಡಿ ಮತ್ತೆ ಕರೆಕ್ಟಾಗಿ ಅಂದ್ರೆ ವೆಲ್ ಬ್ಯಾಲೆನ್ಸ್ಡ್ ಫಾರ್ಮುಲೇಷನ್ ಮಾಡಿ, ಕ್ಯಾಲ್ಶಿಯಂ ಆಗಲಿ, ಅಯರ್ನ್ ಆಗಲಿ, ಆಮೇಲೆ ಫ್ಯಾಟ್ಸ್, ಎನರ್ಜಿ ಎಲ್ಲ ಇದು ಮಾಡಿ, ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿ, so that easily instant drink ಒಬ್ಬರಿಗೆ ಕಷ್ಟ ಆಗದಿರ ಇಮಿಡಿಯೇಟ್ಲಿ ಕುಡಿಯೋ ಥರ ಆ ಥರ ಮಾಡಿದೆ.
ಕರೆಕ್ಟಾ
ಆಮೇಲೆ ಯಾವಾಗ ಮಾಡಿದ್ನು ಮತ್ತೆ ಮಕ್ಕಳ ಕ್ಯಾಟಗರಿ ಸ್ಟಾರ್ಟ್ ಮಾಡಿದೆ. ಇನ್ಫೆಂಟ್ ಅಂದರೆ seven months and above ಮಕ್ಕಳಿಗೆ ಸ್ಟಾರ್ಟ್ ಮಾಡಿದೆ.
correct.
ಅದೇ ನಾ ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ಮಗಳು ಅವಳು ಹೇಳಿದ್ರು ನಮ್ಗೆ ಏನಾದ್ರು ಮಾಡ್ಕೊಡಿ ನನ್ನ ಮಗುಗೆ ಅಂತ. ಅವಳು ಮಾಡ್ಕೊಟ್ಟಿದ್ದಕ್ಕೆ ಅವಳು ಇನ್ನೊಬ್ರಿಗೆ ಹೇಳಿದ್ರು. ಹಂಗೆ ಅವ್ರು ಯೂಸ್ ಮಾಡಿದ್ಮೇಲೆ ಆ್ಯಂಡ್ ಅವ್ರು ಯೂಸ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು, ಮಗು ಇದು ತಿಂತದೆ, ಸ್ವಲ್ಪ ಏನಾದ್ರು ಚೇಂಜ್ ಇದ್ರೆ ಚೆನ್ನಾಗಿರುತ್ತೆ, ಬರೀ ರಾಗಿ ರಾಗಿ ವೆರೈಟಿ.
ಕೊಡಿ, ವೆರೈಟೀಸ್ ಇರಲಿ ಅಂತ.
ಸೊ ಅವ್ರು ನಂಗೆ ಇದು ಒಂದು ಟಾಸ್ಕ್ ತರ ಆಯ್ತು, ನಂಗೆ ತುಂಬಾ ಖುಷಿ ಆಯ್ತು.
ಕರೆಕ್ಟಾ? ಹೌದು.
ಫಸ್ಟ್ ಎಲ್ಲ ಅನ್ನಿಸ್ತು ಅಯ್ಯೋ ನಂಗೆ ಆಗುತ್ತೋ ಇಲ್ವೋ, ಬಟ್ ಆಮೇಲೆ ಖುಷಿ ಆಯ್ತು ದಟ್ ಈ ಅವರಿಂದ ನಾನು ಏನಾದ್ರು ಒಂದು ಹೊಸ ಮಾಡಿ ನಾನು ಕಲಿಬೋದು ಅಂತ. ಸೊ ನಾನು without ragi but similar nutrition nutritional value ಇರೋದು ನಾನು ಮತ್ತೆ ಫಾರ್ಮುಲೇಟ್ ಮಾಡಿದೆ. ಮತ್ತೆ ಅದರಲ್ಲಿ ನಾವು ಬೇರೆ ಬೇರೆ ಕ್ಯಾಟಗರಿ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ಕ್ಯಾಟಗರೀಸ್ ಅಂದ್ರೆ ಫ್ಲೇವರ್ಸ್. ಸೊ ರಾಗಿ ಕಾರ್ಡಮಮ್, ರಾಗಿ ಕ್ಯಾರೆಟ್, ರಾ ಆಮೇಲೆ ಆಪಲ್ ಸಿನಮನ್.
ಓಕೆ.
Because ಇವಾಗ ಆಪಲ್ ಜೊತೆ ಕಾರ್ಡಮಮ್ ಸರಿ ಅನ್ಸೋದಿಲ್ಲ, ಟೇಸ್ಟ್ ಬರಲ್ಲ.
ಕರೆಕ್ಟ್.
ಕಾರ್ಡಮಮ್ ಅಂದ್ರೆ ಏಲಕ್ಕಿ.
ಏಲಕ್ಕಿ.
ಸೊ ಹಂಗಾಗಿ ಆಪಲ್ ಜೊತೆ ಸಿನಮನ್ ಚೆನ್ನಾಗಿ ಬರುತ್ತೆ, ಅಂದ್ರೆ ಚಕ್ಕೆ.
ಚಕ್ಕೆ. ಓಕೆ.
ಸೊ ಹಂಗ್ ಮಾಡಿದ್ವಿ. ಆಮೇಲೆ ಬನಾನಾ ಸ್ಟಾರ್ಟ್ ಮಾಡಿದ್ವಿ. ಸೊ ಇದಕ್ಕೆಲ್ಲ ಮತ್ತೆ ಏನ್ ಮಾಡೋದು, ನಾ ಏನ್ ಮಾಡ್ತಿದ್ದೆ ಅಂದ್ರೆ ಕ್ಯಾರೆಟ್ನ ಚೆನ್ನಾಗಿ ತುರಿದು ಅದನ್ನ ಬ್ಲಾಂಚ್ ಮಾಡಿ ಅದನ್ನ ಸನ್ ಡ್ರೈಯಿಂಗ್ ಮಾಡಿ ಮಕ್ಕಳ ಇದರಲ್ಲಿ ಗ್ರೈಂಡ್ ಮಾಡಿ ಕೊಡ್ತಿದ್ದೆ.
ಕೊಡೋದು ಅಂದರೆ ನೀವು ಅಲ್ಲೇ ಹಾಂ correct, preservative ಏನೂ ಆಗದೆ ನ್ಯಾಚುರಲ್ ಆಗಿ ಮಾಡ್ತಾ ಇದ್ರಿ.
So natural fruits, natural veg, ಏನು ನಮ್ ನಮ್ದು ಯಾವ ಪ್ರಾಡಕ್ಟ್ ಅಲ್ಲೂ ಪ್ರಿಸರ್ವೇಟಿವ್ಸ್ ಇಲ್ಲ, no artificial sweetness, nothing, ಎಲ್ಲ ನ್ಯಾಚುರಲ್ ಸಿಗೋದೇ ನಾವು ಇದು ಮಾಡ್ತೀವಿ.
okay, ಎಲ್ಲ ನ್ಯಾಚುರಲ್ ಸಿಗೋದನ್ನೇ ಬಳಸ್ಕೊಂಡ. ಅದೇ ಈ ಕಾಲ ತಕ್ಕನಾಗಿ ಈ ಮಕ್ಳುಗಳಿಗೆ ಏನು ಇಷ್ಟ ಆಗುತ್ತೆ ಆದ್ರೂ ಮಾಡಿದ್ರೆ.
ಹಾ, ಸೊ ಹಂಗ್ ಮಾಡಿ ಸೊ ಈ ಈ ಈ ನಾಲ್ಕೈದು ಇದೆ.
ಅದು ನಾನು ಇನ್ನೊಂದು ಕೇಳ್ಪಟ್ಟೆ, ನಿಮ್ಮ ಪ್ರಾಡಕ್ಟ್ನ ಡಾಕ್ಟರ್ಗಳು ಸಜೆಸ್ಟ್ ಮಾಡ್ತಾ ಇದ್ರು ಆ ಪ್ರೆಗ್ನೆಂಟ್ ಇದಕ್ಕೆ, ಅದನ್ನು ಕೇಳ್ಪಟ್ಟೆ ನಾನು ನಾನು ಹೊರಗಡೆ ಮೂಲಗಳಿಂದ ಕೇಳ್ಕೊಟ್ಟೆ.
ಮತ್ತೆ ಹಾ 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 ಹಾ
ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ, ಯಾವ ಥರ ಸಜೆಸ್ಟ್ ಮಾಡಿದ್ರು, ಯಾಕೆ ಸಜೆಸ್ಟ್ ಮಾಡಿದ್ರು ಅಂತ?
ಹಾ ಹೇಳ್ತೀನಿ. ಸೊ ಇದೇ ತರ ನಾನು ಫಾರ್ಮುಲೇಟ್ ಮಾಡಿದ್ಮೇಲೆ ಮತ್ತೆ ನಮ್ಗೆ ಗೊತ್ತಿರೋರು ಒಂದು ಆಂಟಿ ಇದ್ದಾರೆ, ಅವರು ಡಾಕ್ಟರು, ಅವ್ರ ಸ್ಟೂಡೆಂಟ್ ಒಬ್ರು, ಅವರು ಒಂದು ಹಾಸ್ಪಿಟಲ್ ಇದು ಸ್ಟಾರ್ಟ್ ಮಾಡಿದ್ದಾರೆ ವಿಜಯವಾಡ ಹತ್ರ.
ಹ್ಞೂ ಓಕೆ okay ಓಕೆ
ಸೊ ಅವರು ಆತ ಬಂದು is a paediatrician, ಅವ್ರ ವೈಫ್ ಬಂದು ಗೈನಕಾಲಜಿಸ್ಟ್.
okay ಓಕೆ
ಸೊ ಅವ್ರು ಹಿಂಗೆ ಹೇಳಿದ್ರು, ಈ ತರ ಎಲ್ಲ ನಮ್ಮ ವೈಫ್ ಅವರು ಡೆಲಿವರ್ ಮಾಡಿದ್ದಾರೆ ಮಗುನ, ಸೊ ಇವಾಗ ಮಗುಗೆ ಆರು ತಿಂಗಳಾಗಿದೆ, ಬಟ್ ಸ್ವಲ್ಪ ಅಂದ್ರೆ ಏನಾದ್ರೂ ನೀವು ಅವ್ರಿಗೆ ಮಾಡೋ ಆಗೋ ತರ ಕೊಡ್ತೀರಾ ಅಂತ.
ಬಾಣಂತಿ ವೀಕ್ ಆಗಿದ್ದಾರೆ, ಏನಾದ್ರು ಹೆಲ್ತ್ ಇದಾಗಿ ಮಾಡಿದಾರೆ?
ವೀಕ್ ಆಗಿದ್ದಾರೆ ಅಂದ್ರೆ ಇವಾಗ ಪೋಸ್ಟ್ ಪೋಸ್ಟ್ ಪಾರ್ಟಮ್ ಏನಾಗತ್ತೆ, ಸ್ವಲ್ಪ ಸೊಂಟ ನೋವು ಬೆನ್ನು ನೋವು ಆಗತ್ತೆ, ಹೆಂಗಸರಿಗೆ ಸ್ವಲ್ಪ Problems ಇರುತ್ತೆ, ಪೋಸ್ಟ್ ಪಾರ್ಟಮ್ ಪ್ರಾಬ್ಲಮ್ಸ್ ಇರುತ್ತೆ.
Correct correct.
ಸೊ ಪ್ಲಸ್ ಅವ್ರ doctor, she had to take care, ಇನ್ನೊಬ್ಳು ಮಗುನೂ ಇತ್ತು. ಸೊ ಅವ್ರು ಹೇಳಿದ್ರು ಏನಾದರೂ ಈ ಥರ ನೀವು ಪ್ಲೀಸ್ ಮಾಡ್ಕೊಡ್ತೀರಾ ಅಂತ. ನಾನು ಮಾಡಿಕೊಟ್ಟೆ, ಅವ್ರಿಗೆ ತುಂಬ ಇಷ್ಟ ಆಯಿತು. ಆಮೇಲೆ ಸಡನ್ನಾಗಿ ಅಷ್ಟಕ್ಕೆ ಮುಗೀತು, ನಾವು ಅನ್ಕೊಂಡೆ ಓಕೆ. ಆಮೇಲೆ ಸಡನ್ನಾಗಿ ಒಂದ್ ದಿವಸ ಅವ್ರು ಹೇಳಿದ್ರು, ಇಲ್ಲ ಈ ಥರ ಆ ಬೆಲ್ಟಲ್ಲಿ ಕೆಲವು ಹೆಂಗಸ್ರು ಅಂದ್ರೆ ಯಾರು ಡೆಲಿವರಿಗೆ ಅವ್ರ ಹಾಸ್ಪಿಟಲ್ಗೆ ಹೋಗ್ತಿದ್ರು, because it's a gynaec hospital, mother and child care.
okay
ಆವಾಗ ಆ ಬೆಲ್ಟಲ್ಲಿ ಏನಾಯ್ತು ನೋಡಿದ ಅಬ್ಸರ್ವ್ ಮಾಡಿದ್ರಂದ್ರೆ ತುಂಬಾ ಜನ ಹೆಂಗಸರಿಗೆ ಲ್ಯಾಕ್ಟೇಷನ್ ಆಗ್ತಿರ್ಲಿಲ್ಲ.
ಓ ಓಕೆ, ಒಳಗಡೆ ಸತ್ವ ಇಲ್ಲ, ನ್ಯೂಟ್ರಿಷನ್ ಇಲ್ದಾನೆ ಲ್ಯಾಕ್ಟೇಷನ್ ಆಗ್ತಿತ್ತಿಲ್ಲ.
ಹಾ, ಅಲ್ಲ ಆ ಬೆಲ್ಟಲ್ಲಿ ಯಾಕೋ ಗೊತ್ತಿಲ್ಲ ಸಾಕಷ್ಟು ಜನಕ್ಕೆ ಆಯ್ತು.
ಗೊತ್ತಾಯ್ತಾ?
ಸೊ ಅವ್ರು ಹೇಳಿದ್ರು, ಅವರು ನನ್ನ ಫೋನ್ ನಂಬರ್ ಆ ನ್ಯೂ ಮದರ್ಸ್ಗೆ ಕೊಟ್ರು, ಈ ತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಈ ತರ ಇದಾಗ್ತಿದೆ, ನಾನ್ ನಮ್ದು ಫಾರ್ಮುಲಾ ಕೊಡ್ತೀವಿ ಅಂದ್ರೆ ಗ್ಯಾಲೆಕ್ಟೋಗಾಗ್ಸ್ ಅಂತ ಕೊಡ್ತಾರೆ ಡಾಕ್ಟರ್ಸ್, ಅಂದ್ರೆ ಅದರಿಂದ ಮಿಲ್ಕ್ ಸೆಕ್ರೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಲ್ಯಾಕ್ಟೇಷನ್ ಇಂಪ್ರೂವ್ ಆಗುತ್ತೆ ಅಂತ.
ಗೊತ್ತಾ? ಓಕೆ, ಹಾಲು ಇನ್ಕ್ರೀಸ್ ಆಗುತ್ತಾ?
ಬಟ್ ಎಲ್ಲರೂ ಹೇಳಿದ್ರು ಇಲ್ಲ ನಮ್ಗೆ ನ್ಯಾಚುರಲ್ಲು ಬೇಕು, because ಮಗುನು ಮಗುಗೆ ಫೀಡ್ ಮಾಡಬೇಕು ಅಂತ, ನರ್ಸ್ ಮಾಡಬೇಕು ಅಂತ.
ಕರೆಕ್ಟು.
ಮತ್ತೆ ಒಬ್ರು ಅಪ್ರೋಚ್ ಮಾಡಿದ್ರು, ನಾನು ಹೇಳ್ದೆ ನಾನು ಹೇಳ್ದೆ ಸರ್, ಅವ್ರು ಆ ಡಾಕ್ಟರ್ ಅಪ್ರೋಚ್ ಮಾಡಿ ಹೇಳಿದ್ರು, ಇಲ್ಲ ನೀನು ಏನಾದರೂ ಮಾಡಿಕೊಡು ಅವ್ರಿಗೆ. ಸೊ ನಾನು ಮತ್ತೆ ಸ್ವಲ್ಪ ಸ್ಟಡಿ ಮಾಡಿ ಯಾವ ವಸ್ತುವಿಂದ ಯಾವ ಧಾನ್ಯದಿಂದ ಏನೇನು ಸಿಗ್ಬೋದು ಹೆಂಗೆ, so that will address all the issues of a postpartum ಲೇಡಿ ಅಂತ ಎಲ್ಲ ಮಾಡಿ ಮತ್ತೆ ಕೊಟ್ಟೆ ಅವ್ರಿಗೆ.
okay
ಮತ್ತೆ ನಾನು ಅವ್ರಿಗೆ ಹೇಳ್ದೆ, ಯಾರಿಗೆ ನಾನು ಫಸ್ಟ್ ಕಳ್ಸಿದ್ನೋ ಅವ್ರಿಗೆ ಹೇಳ್ದೆ, see because of too much of hormonal imbalances, because postpartum hormonal imbalances ಇರುತ್ತೆ, ಅದೆಲ್ಲ ಸೆಟಲ್ ಆಗಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ.
S
So I can't vouch that it it happen immediately, ಅಂದ್ರೆ ಇವತ್ತು ತಗೊಂಡ್ರೆ ನಾಳೆ ಆಗ್ಬಿಡು, because ಇದು ಮೆಡಿಸಿನ್ ಅಲ್ಲ, it is just a supplement.
yes Supplement.
So ನಿನ್ಗೆ ಇವತ್ತು ತಗೊಂಡು ನಾಳೆನೇ ಆಗ್ಬಿಡುತ್ತೆ ಅಂತ ಏನಿದಿಲ್ಲ, but you might start secreting.
ಸ್ವಲ್ಪ ಟೈಮಲ್ಲಿ ಎಫೆಕ್ಟ್ ಆಗುತ್ತೆ.
ಹಾ, ಸೊ ವಿದಿನ್ ಅವ್ರಿಗೆ within one week she started secreting. ಒಳ್ಳೆ ಲ್ಯಾಕ್ಟೇಷನ್ ಸ್ಟಾರ್ಟ್, ಅಂದ್ರೆ ತರ್ಟಿ ಸಿಕ್ಸ್ಟಿ ಎಮ್ ಎಲ್ ಆ ಥರ ಬೆಳೀತಾ ಬೆಳೀತಾ ಹೋಯ್ತು, ಮಗು ರಿಕ್ವೈರ್ಮೆಂಟ್ಗೆ ಕರೆಕ್ಟ್ ಆಯಿತು.
ಓಕೆ, ನ್ಯಾಚ ನ್ಯಾಚುರಲ್ ಆಗಿ. ಹ್ಞೂ
ಮತ್ತೆ ಇನ್ನು ಇಬ್ಬರನ್ನ ಅವ್ರು ಕಳ್ಸಿದ್ರು. ಕಳ್ಸಿದ್ರು ಅಂದ್ರೆ ನನ್ನ ಫೋನ್ ನಂಬರ್ ಕೊಟ್ಟರು.
ಓಕೆ,
ಅವ್ರಿಗೂ ಮಾಡಿದ್ದಕ್ಕೆ ಅವ್ರಿಗೆ ಇನ್ ಒಬ್ರಿಗೆ ವಿದಿನ್ ತ್ರೀ ಫೋರ್ ಡೇಸ್ ಆಯಿತು, ಒಬ್ರಿಗೆ ಫಿಫ್ಟೀನ್ ಡೇಸ್ ಆಯಿತು.
ಹಾಂ,
ಓಕೆ, ಅದ್ರಲ್ಲಿ ಮೇ ಬಿ ಒಬ್ರಿಬ್ಬರಿಗೆ ಆಗ್ಲೇ ಇಲ್ಲ, Work ಆಗ್ಲಿಲ್ಲ.
correct.
But this is a hormones, ಒಬ್ಬೊಬ್ಬರದ್ದು ಬಾಡಿ ಕಾನ್ಸ್ಟಿಟ್ಯೂಷನ್ ಒಂದೊಂದ್ ಥರ ಇರುತ್ತೆ.
Effect of hormones, ಮಾನಸಿಕ ಸ್ಥಿತಿ. ಕರೆಕ್ಟ್.
ಸೊ ನಮ್ಗೆ ಗೊತ್ತಿಲ್ಲ ಯಾವ್ದು ಹೆಂಗ್ ಅಫೆಕ್ಟ್ ಆಗುತ್ತೆ. But overall at least sixty percent of them are benefited.
Okay okay
ಆಮೇಲೆ ಏನಾಯ್ತು, ಇನ್ನೊಬ್ರು ಗೊತ್ತಿರೋರು, ಅವರು ಅಂದ್ರೆ ಗೊತ್ತಿರೋರೆ, ಆಕಿನೂ ಪ್ರೆಗ್ನೆಂಟ್ ಆದ್ಲು. ಮತ್ತೆ ಆಕಿನೂ ಹೇಳಿದ್ಲು, ಮೇಡಮ್ ಏನಾದರೂ ನೀವು ನನಗೆ ಈ ಥರ ಮೆಡಿಸಿನ್ಸ್ ಅಂತೂ ಡಾಕ್ಟರ್ ಇವಾಗ ವಿಟಮಿನ್ಸ್ ಅದೆಲ್ಲ ಕೊಡ್ತಾ ಇರ್ತಾರೆ, ಬಟ್ ನಂಗೆ ಆಸ್ ಎ ಸಪ್ಲಿಮೆಂಟ್ ನೀವೇನಾದರೂ ಕೊಡಿ, ಸೊ that ನಾನು ಈ ವಿಟಮಿನ್ಸ್ ಅಂದರೆ ಮೆಡಿಸಿನ್ಸ್ನ ಅವಾಯ್ಡ್ ಮಾಡೋ ಥರ ನ್ಯಾಚುರಲ್ ಆಗಿ ಆಗಲಿ ಅಂತ.
ನ್ಯಾಚುರಲ್ ಆಗಿ ಸಿಗಲಿ ಅನ್ನೋ ಸಿಗಲಿ ಅಂತ.
ಸೊ ಅವ್ರದ್ದು almost fifth fourth fifth month ಪ್ರೆಗ್ನೆನ್ಸಿಯಿಂದ ನಾನು ಇದೇ ಸಪ್ಲಿಮೆಂಟ್ ಯಾರು ನಾನು ಪೋಸ್ಟ್ ಪಾರ್ಟಮ್ ಕೊಡ್ತಾನೋ ಅದೇ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಅವ್ರಿಗೆ ತುಂಬ ಚೆನ್ನಾಗಿ ಅನ್ನಿಸ್ತು.
ಓಕೆ, ಹೆಲ್ತಿ ಆದರು.
ಯಾಕಂದ್ರೆ ಹಾಂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂತ. ಇಲ್ಲದ್ರೆ ಏನಾಗ್ತದೆ, towards the end second trimester ಆದಮೇಲೆ ಸ್ವಲ್ಪ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗೆ.
ಕರೆಕ್ಟ್ ಕರೆಕ್ಟ್.
ಥರ್ಡ್ ಟ್ರೈಮೆಸ್ಟರ್ ಬರೋ ಅಷ್ಟೊತ್ತು ಇನ್ನೂ ಸುಸ್ತಾಗುತ್ತೆ. But she was very energetic and ಅವ್ರಿಗೆ ತುಂಬ ಇಷ್ಟ ಆಯಿತು. ಸೊ ಆಲ್ಮೋಸ್ಟ್ ಲಾಸ್ಟ್ವರೆಗೂ ಅಂದರೆ ಅವ್ರ ಡೆಲಿವರಿ ಆಗೋವರೆಗೂ ತಂದರು. ಆ್ಯಂಡ್ ಟಚ್ ವುಡ್ ಅವ್ರ ಮಗುನೂ ಚೆನ್ನಾಗಿ healthy baby, ಪ್ಲಸ್ ಆಕಿದು
ಒಳ್ಳೆ healthy baby ಡೆಲಿವರಿಗೆ ಬಾರ್ನ್ ಆಯಿತು. ಕಂಡಿ next
normal delivery within no time ಎಲ್ಲ ಕ್ಲಿಯರ್ ಆಗಿ ಆಯಿತು.
ಬಹಳ ಸಂತೋಷ. ಈಗ
ಇವಾಗ ಅವ್ರ ಮಕ್ ಮಕ್ಳಿಗೂ ನಾನು <laughs> ಕಂಟಿನ್ಯೂ ಮಾಡ್ತೇನೆ, ಬೇಬಿ ಫುಡ್ಸ್ ಕೊಡ್ತಾ ಇದ್ದೀನಿ.
ನೀವು ಬಳಸ್ತಾ ಇದ್ದಾರೆ ಅಲ್ಲ, ಈಗ ಇದು ಒಂದು ಮಾಲ್ನ್ಯೂಟ್ರಿಷನ್ ಎಫೆಕ್ಟ್ ಆಗಿಂದ ಹಾಲು ಬರ್ತಿರ್ಲಿಲ್ಲ, ಅದೊಂದು ಸಾಲ್ವ್ ಆಯ್ತು.
ಹಾ
ಮತ್ತೆ ಗರ್ಭಿಣಿ ಹೆಂಗಸು ಅವರು ಅದೊಂದೆಲ್ಲ ಇದ್ ಮಾಡಿ ತಗೊಂಡ್ರಿಂದ ಇದಾಗಿ ಅವ್ರ ಮಕ್ಳುಗಳು ಸಜೆಸ್ಟ್ ಮಾಡ್ತಿದಾರೆ.
ಹಾ ಹಾ ಎಸ್
ಇದು ಒಂದಾಯ್ತು ಬಾಣತಿ ಮತ್ತೆ ಗರ್ಭಿಣಿಯವ್ರಿಗೆ.
ಹೌದು.
ಈಗ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಎಷ್ಟೋ ಜನ ಶುಗರ್ ಪೇಷಂಟ್ಗಳಿರ್ಬೋದು, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ನೀವು ಹೇಳ್ತಾ ಇದ್ರಿ. ಇವತ್ತು ಬಿ ಟ್ವೆಲ್ ಅನ್ನೋದು ವರ್ಡೇ ನಾನು ಕೇಳಿರಲಿಲ್ಲ, ಇವಾಗ ಎಲ್ಲರೂ ಬಿ ಟ್ವೆಲ್ ಬಿ ಟ್ವೆಲ್ ಅಂತಾರೆ. ಈ ತರದ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ನಿಮ್ಮ ಸರ್ಕಲ್ ನೀವು ನೋಡ್ದಂಗೆ ಯಾರ್ಯಾರು ಏನೇನು ಫೀಡ್ಬ್ಯಾಕ್ ಹೇಳಿದಾರೆ?
ಫೀಡ್ಬ್ಯಾಕ್ ಹೇಳೋ ಥರ ಇವಾಗ ಇಬ್ಬರು ಮೂರು ಜನ ಅವರು, ನಮ್ಮದು ಒಂದು ಪ್ರಾಡಕ್ಟ್ ಇದೆ, instant millet soup mix.
Okay,
Soup ಅಂದರೆ ಈ ಥರ ತುಂಬ ಚೈನೀಸ್ ಥರದ್ದು ಆ ಥರ ಅಂದರೆ ಆ ಥರ ಏನಿಲ್ಲ, ನಾನು ನಾನು ಫಾರ್ಮುಲೇಟ್ ಮಾಡಿದ್ದೀನಿ ಗಂಜಿ ಥರನೇ, ಬಟ್ ಅದನ್ನ ಎರಡು ಥರ ತೊಗೊಳ್ಬೋದು ನೀವು.
ಇಲ್ಲ, ಗಂಜಿ ಥರ ಒಂದು ಸ್ವಲ್ಪ.
ಹಾಟ್ ಸೂಪ್ ಥರನೇ ಚೆನ್ನಾಗಿ, ಕಾರ್ನ್ಫ್ಲವರ್ ಗಿನ್ಫ್ಲವರ್ ಏನಿಲ್ಲ, ಅದ್ರ ನಾನು ಇದು ಬೇರೆ ಫ್ಲೇವರ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ.
ಕರೆಕ್ಟ್
ಸೊ ಅದನ್ನ ಬಿಸಿ ಬಿಸಿಯಾಗೂ ಕುಡಿಬಹುದು, ಇಲ್ಲದ್ರೆ ಮಜ್ಜಿಗೆನಲ್ಲಿ ಹಾಕೊಂಡು ಕುಡಿಬಹುದು.